ಎಸ್, ಸೊ ವೀಕ್ಷಕರೇ, welcome back to another video. ಸದ್ಯ ಬಿಗ್ ಬಾಸ್ ಕಡೆಯಿಂದ ಬೆಳಿಗ್ಗೆ ಒಂದು ಪ್ರೋಮೋ ಬಿಟ್ಟಿದ್ರಲ್ಲ, ಆ ಪ್ರೋಮೋದಲ್ಲಿ ಧ್ರುವಂತ್ ಅವರು ಮತ್ತೆ ಇಲ್ಲಿ ಸ್ಪಂದನ ಸೋಮಣ್ಣ ಅವರು ಸಿಕ್ಕಾಪಟ್ಟೆ ರೊಚ್ಚಿಗೆದ್ದಿದ್ರು. ಅದರಲ್ಲೂ ಕೂಡ ಇಲ್ಲಿ ಧ್ರುವಂತ್ ಅವರು ಬೇಡದೇ ಇರೋ ಒಂದು ಸೀನ್ ಅವರೇ ಕ್ರಿಯೇಟ್ ಮಾಡಿದ್ರು ಅಂತ ಕೂಡ ಇಲ್ಲಿ ಅನಿಸ್ತು. ಆಲ್ಮೋಸ್ಟ್ ಇವಾಗ ಲೈವಲ್ಲಿ ತೋರಿಸ್ತಾ ಇರ್ತಾರೆ, ಕೆಲವೊಬ್ರು ಗೊತ್ತಿರುತ್ತೆ ಈ ಒಂದು ವಿಚಾರ. ಇಲ್ಲಿ ಜಗಳ ಆಗಿದೇನಪ್ಪ ಅಂತಂದ್ರೆ ಚೇರ್ ಎತ್ತಿಕ್ಕೋ ವಿಚಾರದಲ್ಲಿ. ಇಲ್ಲಿ ಮನೆ ಕ್ಲೀನಿಂಗ್ ಬಂದ್ಬಿಟ್ಟು ಇಲ್ಲಿ ಸ್ಪಂದನ ಸೋಮಣ್ಣ ಅವರು, ಮಾಳು ಅವ್ರು ಮಾಡ್ತಾವ್ರೆ, ಅಡುಗೆ ಬಂದ್ಬಿಟ್ಟು ಗಿಲ್ಲಿ ನಟ ಅವರು ಮತ್ತೆ ಕಾವ್ಯ ಅವ್ರು ಮಾಡ್ತಾ ಇದಾರೆ. ಈಗ ಚೇರ್ ಒಂದು ಏನು ಎತ್ತಿಟ್ಟಿಲ್ಲ ಅಂತ ಅಂದ್ಬಿಟ್ಟು ಮಾಳು ಅವ್ರಿಗೆ ಹೇಳ್ತಾರೆ. ಬಟ್ ಇದನ್ನ ಸರಿಯಾಗಿ ಅವ್ರು ಕೇಳಿಸಲ್ಲ ಸ್ಪಂದನ ಅವ್ರಿಗೆ. ಅದಕ್ಕೋಸ್ಕರ ಮತ್ತೆ ಒಂದ್ಸತಿ ಏನ್ ಹೇಳಿದ್ರಿ ಅಂತ ಕೇಳಿದಿಕ್ಕೇನೆ ಈ ಒಂದು ಜಗಳ ಇಲ್ಲಿ ಸ್ಟಾರ್ಟ್ ಆಗುತ್ತೆ. ಇನ್ನೊಂದ್ಸತಿ ಹೇಳಿದ್ರೆ ಆಗೋಗಿರೋದು. ಬಟ್ ಇಷ್ಟು ದಿವಸ ಏನಿದ್ರು ಧ್ರುವಂತ್ ಅವರು 2 ವಾರದ ಹಿಂದೆ, ಇವಾಗ ಮೂರನೇ ವಾರಕ್ಕೆ ಇಲ್ಲಿ ಕಾಲಿಟ್ಟಿದೆಯಲ್ಲ, ಅವ್ರದ್ದೊಂದು ಅಸಲಿ ಮುಖ ಇಲ್ಲಿ ಬಯಲಾಗಿದೆ ಅಂತ ಇಲ್ಲಿ ಗೊತ್ತಾಗ್ತದೆ. ಮತ್ತೆ ಇದಕ್ಕೆ ಕ್ಯಾಪ್ಷನ್ ಕೂಡ ಇಲ್ಲಿ ಕೊಟ್ಟಿದ್ದಾರೆ, ವ್ಯಕ್ತಿತ್ವ ಬದಲಾಯ್ತಾ ಬಯಲಾಯ್ತಾ ಅಂತಂದ್ಬಿಟ್ಟು. ಇಲ್ಲಿ ವ್ಯಕ್ತಿತ್ವ ಅವ್ರದ್ದು ಮುಂಚೆನೆ ಬೇರೆ ರೀತಿ ಇತ್ತು ಅಂತ ಅಂದ್ಬಿಟ್ಟು ಕೂಡ ಇಲ್ಲಿ ಗೊತ್ತಾಗ್ತದೆ. ಇಲ್ಲಿ ಬದಲಾವಣೆ ಆಗೋದಲ್ಲ, ಬಯಲಾಯ್ತು ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ ಸ್ವಲ್ಪ ಇಲ್ಲಿ ಅವ್ರು ಏನೊಂದು ಫೈನಲಿಸ್ಟಿಗೆ ಬಂದಿದಾರೋ ಆ ಒಂದು ವಿಚಾರ ಇಲ್ಲಿ ಧ್ರುವಂತವ್ರಿಗೆ ಇಷ್ಟನೇ ಆಗಿಲ್ಲ. ಇಲ್ಲಿ ನಿಮ್ಮ ಬದಲು ರಕ್ಷಿತ್ ಅವ್ರು ಬರಬೇಕಿತ್ತು ಅಂತೇನೋ ಇಲ್ಲಿ ಮಾತಾಡಿದ್ರು. ಆಲ್ಮೋಸ್ಟ್ ಡಿಸರ್ವ್ ಅಲ್ಲ ಅನ್ನೋ ರೀತಿ ಇಲ್ಲಿ ಮಾತಾಡಿದ್ರು. ಇಲ್ಲಿ ಮಾಳು ಅವ್ರು ಇದ್ದಿದ್ದಕ್ಕೇನೆ, ಮಾಳು ಅವ್ರ ಸಪೋರ್ಟಿಂದ ನೀವು ಇಲ್ಲಿ ಫೈನಲಿಸ್ಟ್ ಆಗಿರೋದು ಅಂತಂದ್ಬಿಟ್ಟು ಇಲ್ಲಿ ಸ್ಪಂದನ ಅವ್ರಿಗೆ ಮಾತಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇಲ್ಲಿ ಸ್ಪಂದನ ಅವ್ರು ಕೂಡ ಇಲ್ಲಿ ಕೇಳಿದ್ರು. ಯಾಕಂದ್ರೆ ಅವರು ಬೇಡದೇ ಇರೋ ವಿಚಾರಗಳನ್ನ ಇಲ್ಲಿ ಮಾತಾಡಿದ್ರು. ಮೇಕಪ್ ಹಾಕೊಂಡು ಸುಮ್ಮನೆ ಓಡಾಡೋದಲ್ಲ ಅಂತಂದ್ಬಿಟ್ಟು. ಅಂದ್ರೆ 2 ವಾರದಿಂದ ಇಲ್ಲಿ ನಾನು ಮೇಕಪ್ ಹಾಕೊಂಡು ಓಡಾಡ್ತಿದ್ದೀನಿ, ನಿಮ್ಗೆ ಕಾಣಿಸ್ಲಿಲ್ವಾ ಅಂತಂದ್ಬಿಟ್ಟು ಇಲ್ಲಿ ಸ್ಪಂದನ ಅವರು ಕರೆಕ್ಟ್ ಆದ ಪಾಯಿಂಟ್ ಇಲ್ಲಿ ಕೇಳಿದ್ರು. ಅವ್ರು ಕೇಳ್ತಿರೋದು ಇಲ್ಲಿ ನಿಜನೇ ಸ್ಪಂದನ ಅವರು. ಅಂದ್ರೆ 2 ವಾರದಿಂದ ಅವ್ರು ಮೇಕಪ್ಪೇ ಮಾಡಿರ್ಲಿಲ್ವಾ, ಇವಾಗ ಮಾತ್ರ ಮೇಕಪ್ ಮಾಡ್ತಾ ಇದಾರ? ಇವ್ರು ಫೈನಲಿಸ್ಟ್ ಆಗಿರೋದೇ ಇಲ್ಲಿ ಧ್ರುವಂತವ್ರಿಗೆ ಇಷ್ಟ ಆಗಿಲ್ಲ. ಅಂದ್ರೆ ಬೆಳಿಗ್ಗೆಯಿಂದನೇ ಇಲ್ಲಿ ಸ್ವಲ್ಪ ಅವ್ರು ಯಾರ ಹತ್ರ ಜಗಳ ಆಡ್ಲಿ ಅಂತ ಅಂದ್ಬಿಟ್ಟು ಕಾಯ್ತಿದ್ರು. ಅದರಲ್ಲಿ ಇಲ್ಲಿ ಸಿಕ್ಕಿದಾರಪ್ಪ ಅಂತಂದ್ರೆ ಮಾಳು ಮತ್ತೆ ಸ್ಪಂದನ ಅವರು. ಅದಕ್ಕೋಸ್ಕರನೇ ಬೇಕಂತಾನೆ ಇಲ್ಲಿ ಜಗಳ ತೆಗೆದ್ಬಿಟ್ಟು ಈ ಒಂದು ಸಣ್ಣ ವಿಚಾರನ, ಒಂದು ಚೇರ್ ಎತ್ತಿಕ್ಕೋ ವಿಚಾರ, ಸಣ್ಣ ವಿಚಾರನ ದೊಡ್ಡದಾಗಿ ತೆಗ್ದು ದೊಡ್ಡದಾಗಿ ಗಲಾಟೆ ಮಾಡಿದ್ರೆ ಎಂಥವ್ರಿಗೆ ಆದ್ರೂ ಕೂಡ ಇಲ್ಲಿ ಹರ್ಟ್ ಆಗೇ ಆಗುತ್ತೆ. ಈ ರೀತಿಯಾಗಿ ಬೈದ್ರೆ, ಸುಮ್ಮನೆ ಮೇಕಪ್ ಮಾಡ್ಕೊಂಡು ಓಡಾಡ್ತೀಯಾ ಹಾಗೆ ಹೀಗೆ ಅಂತಂದ್ಬಿಟ್ಟು ಅಂದ್ರೆ. ಆದರೆ ತುಂಬಾನೇ ಓವರಾಗಿ ಮಾತಾಡಿದ್ದೇನಪ್ಪ ಅಂತಂದ್ರೆ, ನಾನು ನಿಮ್ಮ ಮೇಲೆ ಬರ್ತೀನಿ ನೆನಪಿಟ್ಕೊಳ್ಳಿ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳಿದ್ರು. ಅಂದ್ರೆ ಇಲ್ಲಿ ಸ್ಪಂದನ ಅವ್ರನ್ನ ಟಾರ್ಗೆಟ್ ಮಾಡೇ ಮಾಡ್ತೀನಿ ಅಂತಂದ್ಬಿಟ್ಟು ಅವ್ರ ಬಾಯಲ್ಲೇ ಇಲ್ಲಿ ಬಂದಿದೆ. ಮತ್ತೆ ಒಳ್ಳೆಯವನು ಅಂತಂದ್ಬಿಟ್ಟು ನಾಟಕ ಆಡ್ತಾ ಇದ್ನಲ್ಲ, ಇವಾಗ ತೋರಿಸ್ತೀನಿ ಒಳ್ಳೆಯವನು ಹೇಗಿರ್ತಾನೆ ಅಂತಂದ್ಬಿಟ್ಟು ಇಲ್ಲಿ ಹೇಳಿದ್ರು. ಆಲ್ಮೋಸ್ಟು ಇವಾಗ ಅವ್ರು ನಾಟಕ ಆಡ್ತಿದ್ರು ಅಂತಂದ್ಬಿಟ್ಟು ಅವರೇ ಇಲ್ಲಿ ಒಪ್ಕೊಂಡಂಗಾಯ್ತು. ಇಲ್ಲಿ ನಾಟಕ ಆಡು ಅಂತಂದ್ಬಿಟ್ಟು ಅವ್ರಿಗೆ ಆ್ಯಕ್ಚುಲಿ ಯಾರು ಹೇಳಿದ್ರು, ಇಲ್ಲಿ ಯಾರನ್ನ ಹೇಳಿದ್ರಾ? ಇಲ್ಲಿ ಕಳೆದ ವಾರ ಇಲ್ಲಿ ಕಿಚ್ಚನ ಪಂಚಾಯಿತಿಯಲ್ಲಿ ಈ ಒಂದು ವಿಚಾರ ಕೂಡ ಇಲ್ಲಿ ಬಂತು. ಆಲ್ಮೋಸ್ಟ್ ಎಲ್ಲರೂ ಕೂಡ ಇಲ್ಲಿ ಮುಖವಾಡ ಹಾಕೊಂಡು ಆಟ ಆಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಮಾಡುವವರು ಅಂದ್ರು. ನಾನು ಕೂಡ ಮುಖವಾಡ ಹಾಕೊಂಡು ಇಲ್ಲಿ ಆಟ ಆಡ್ತೀನಿ ಅಂತ ಅವರು ಕೂಡ ಇಲ್ಲಿ ಹೇಳಿದ್ರು. ಸದ್ಯ ಈಗ ಯಾರ್ಯಾರು ಮುಖವಾಡನ ಹಾಕೊಂಡು ಆಟ ಆಡ್ತಿದ್ರು ಅವರೆಲ್ಲರೂ ಕೂಡ ಮುಖವಾಡನ ಕಳಚಿ ಇಲ್ಲಿ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಕೂಡ ಇಲ್ಲಿ ಗೊತ್ತಾಗ್ತದೆ. ಆಲ್ಮೋಸ್ಟ್ ಧ್ರುವಂತ್ ಅವ್ರು ನಾವು ಅಷ್ಟೊಂದು ಒಳ್ಳೆಯವರು ಇಷ್ಟೊಂದು ಒಳ್ಳೆಯವರು ಅಂತ ಅಂದ್ಬಿಟ್ಟು ಪಾಪ ಸ್ಪಂದನ ಅವರೇ ನಿನ್ನೆ ಹೇಳಿದ್ರು. ಈಗ ಅವ್ರ ಮೇಲೇನೆ ಮೋಸ್ಟ್ಲಿ ಇಲ್ಲಿ ಫೈನಲಿಸ್ಟ್ ಇವರಿಬ್ರು ಆಗಿರ್ಲಿಲ್ಲ ಅಂದಿದ್ರೆ ಇಲ್ಲಿ ಈ ಒಂದು ವಿಚಾರನ ಅವರು ತೆಗಿತಿರ್ಲಿಲ್ಲ ಅಂತ ಕೂಡ ಇಲ್ಲಿ ಅನ್ಸುತ್ತೆ. ಆಲ್ಮೋಸ್ಟ್ ಇವರಿಬ್ರು ಫೈನಲಿಸ್ಟ್ ಆಗ್ಬಿಟ್ರಲ್ಲ, ಇಲ್ಲಿ ಬೇರೆ ಯಾರಿಗೂ ಕೂಡ ಚಾನ್ಸ್ ಇಲ್ವಲ್ಲ ಅಂತಂದ್ಬಿಟ್ಟು ಇಲ್ಲಿ ಧ್ರುವಂತವ್ರಿಗೆ ಕೋಪ ಬಂದ್ಬಿಟ್ಟು ಇಲ್ಲಿ ಸ್ಪಂದನ ಸೋಮಣ್ಣ ಅವ್ರ ಮೇಲೆ ಬೇಕಂತ ಇಲ್ಲಿ ಜಗಳ ಕೂಡ ತೆಗೆದಿದ್ದಾರೆ. ಅಂದ್ರೆ ಬೇಡದೇ ಇರೋ ಮ್ಯಾಟ್ರ್ಗಳನ್ನ ಮಾತಾಡ್ತಾ ಇದ್ದಾರೆ. ನಾನು ಒಳ್ಳೆಯವನು ಅಂದ್ರೆ ಯಾರನ್ನೇ ಹೇಳಿದ್ರಪ್ಪ ನೀನು ಒಳ್ಳೆಯವನಾಗೆ ಇರು ಅಂತ ಅಂದ್ಬಿಟ್ಟು ಬಿಗ್ ಬಾಸ್ ಸ್ಪರ್ಧಿಗಳೇನಾದರೂ ಹೇಳಿದ್ರ? ಅವರು ಆ ರೀತಿ ನಡ್ಕೊಂಡ್ರು. ಅದಕ್ಕೆ ಇವರು ಕೂಡ ಒಂದು ಕ್ವಶನ್ ಬಂದಾಗ ಇಲ್ಲ, ಮಲ್ಲಮ್ಮ ಅವ್ರಿಗಿಂತ ಇಲ್ಲಿ ಧ್ರುವಂತ್ ಅವರು ಒಳ್ಳೆ ರೀತಿ ಕಾಣಿಸ್ತಾರೆ ಅಂತ ಅಂದ್ಬಿಟ್ಟು ಹೇಳಿದ್ರು. ಆದರೆ ಇಷ್ಟು ಈ ರೀತಿಯಾಗಿ ಇವಾಗ ಪ್ರೋಮೋದಲ್ಲಿ ನೋಡಿರ್ತೀರ ಆಲ್ಮೋಸ್ಟ್, ಮತ್ತು ಇವಾಗ ಲೈವಲ್ಲೂ ಕೂಡ ಅಷ್ಟೇ ಸ್ಪಂದನ ಅವ್ರ ಮೇಲೆ ಸಿಕ್ಕಾಪಟ್ಟೆ ಇಲ್ಲಿ ರೇಗಾಡಿದ್ರು. ಅದೇ ಬೇಡದೇ ಇರೋ ವಿಚಾರಕ್ಕೆ ಇಲ್ಲಿ ರೇಗಾಡಿದ್ರು. ನೀವು ಇಲ್ಲಿ ಫೈನಲಿಸ್ಟ್ ಆಗಕ್ಕೆ ಲಾಯಕ್ಕೆ ಇಲ್ಲ ಅನ್ನೋರ್ ಥರ ಇಲ್ಲಿ ಮಾತಾಡ್ತಾ ಇದ್ದಾರೆ. ಅಂದರೆ ಅವ್ರ ಬದಲು ಇಲ್ಲಿ ಮಾಳು ಅವ್ರು ಇದ್ದಿದ್ದಕ್ಕೇನೆ ಇಲ್ಲಿ ಸ್ಪಂದನ ಅವರು ಫೈನಲಿಸ್ಟ್ ಆಗಿದ್ದು ಅಂತ ಅಂದ್ಬಿಟ್ಟು ಈ ಒಂದು ಸ್ಟೇಟ್ಮೆಂಟ್ ಕೂಡ ಇಲ್ಲಿ ಹೇಳಿದ್ರು. ನಿಮಗಿಂತ ರಕ್ಷಿತಾನೇ ಎಷ್ಟೋ ಬೆಟ್ರು ಅಂತ ಕೂಡ ಇಲ್ಲಿ ಮಾತಾಡಿದ್ದಾರೆ. ಸೊ ವೀಕ್ಷಕರೇ, ಸದ್ಯ ನೀವು ಕೂಡ ಪ್ರೋಮೋ ನೋಡಿರ್ತೀರಾ. ಸದ್ಯ ಲೈವಲ್ಲಿ ಈ ರೀತಿಯಾಗಿ ಇಲ್ಲಿ ನಡೆದಿರೋದು ತೋರಿಸಿದ್ದಾರೆ. ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಇಲ್ಲಿ ಧ್ರುವಂತವರು ಮುಖವಾಡ ಹಾಕೊಂಡು ಆಟ ಆಡ್ತಾ ಇದ್ರ, ಮತ್ತೆ ಇಲ್ಲಿ ಸ್ಪಂದನ ಅವ್ರು ಮಾತಾಡಿದ್ರಲ್ಲಿ ಏನಾದರೂ ತಪ್ಪಿತ್ತ? ಯಾಕಂದ್ರೆ ಇವಾಗ ಸಿಂಪತಿ ಕಾರ್ಡ್ನ ಪ್ಲೇ ಮಾಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಕೂಡ ಇಲ್ಲಿ ಸ್ಪಂದನ ಅವರಿಗೆ ಧ್ರುವಂತ್ ಅವ್ರು ಹೇಳಿದ್ರು. ಇಲ್ಲಿ ಯಾರು ಸಿಂಪತಿ ಕಾರ್ಡ್ನ ಪ್ಲೇ ಮಾಡ್ತಾ ಇದ್ದಾರೆ ಮತ್ತೆ ಇಲ್ಲಿ ಫೈನಲಿಸ್ಟ್ ಆಗಿದ್ದು ಸ್ಪಂದನ ಅವರು, ಮಾಲು ಅವರು ಫೈನಲಿಸ್ಟ್ ಆಗಿದ್ದು ನಿಮಗೆ ಇಷ್ಟ ಆಯ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ, ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.